ಒಂದೂರಲ್ಲಿ ಒಬ್ಬ ರಾಜ ಇದ್ನಂತೆ. ಅವನು ತನ್ನ ಪ್ರಜೆಗಳನ್ನ ಮಕ್ಕಳ ಹಾಗೆ ನೋಡ್ಕೊಳ್ತಾ ಇದ್ನಂತೆ. ಪ್ರಜೆಗಳು ಅಷ್ಟೇ, ರಾಜನ್ನ ಪ್ರತ್ಯಕ್ಷ ಭಗವಂತ ಅಂತಾನೆ ನಂಬಿದ್ರು. ಹೀಗಿರುವಾಗ ನೆರೆ ರಾಜ್ಯದ ರಾಜ ಈ ರಾಜ್ಯದ ಮೇಲೆ ದಂಡೆತ್ತಿ ಬರ್ತಾನಂತೆ. ಮೊದಲೇ ಈ ರಾಜ್ಯ ತುಂಬಾನೇ ಚಿಕ್ಕದು. ಅಲ್ಲದೆ ನೆರೆ ರಾಜ್ಯದ ರಾಜನ ಹತ್ರ ಸೈನಿಕರು ಅಗಾಧ ಪ್ರಮಾಣದಲ್ಲಿ ಇದ್ರಂತೆ. ಆ ರಾಜ ಏಕಾಏಕಿ ದಾಳಿ ಮಾಡಿ ಈ ರಾಜನ್ನ ಸೋಲಿಸಿ ಸೆರೆಮನೆಗೆ ಅಟ್ಟಿ ಇವನ ಸಿಂಹಾಸನದ ಮೇಲೆ ತಾನು ಕೂತ್ಕೊಂಡಂತೆ. ಪ್ರಜೆಗಳಿಗೆಲ್ಲ ತುಂಬಾನೇ ದುಃಖ ಆಯ್ತು. ಆದ್ರೆ ಏನೂ ಮಾಡೋ ಹಾಗಿಲ್ಲ. ಈ ರಾಜ ಹೇಳಿದ ಹಾಗೆ ಕೇಳ್ಕೊಂಡೇ ಬದುಕ್ಬೇಕು. ಸ್ವಲ್ಪ ದಿನ ಇದೇ ಥರಾನೇ ಕಳೀತಂತೆ. ಹೊಸ ರಾಜಂಗೆ ಪ್ರಜೆಗಳೆಲ್ಲ ತನ್ನ ಬಗ್ಗೆ ಏನು ಮಾತಾಡ್ಕೊಳ್ತಾರೆ ಅಂತ ಕೇಳಬೇಕು ಅನ್ನೋ ಆಸೆ ಆಯ್ತಂತೆ. ಸರಿ, ಸಾಮಾನ್ಯ ಪ್ರಜೆಯ ಹಾಗೆ ವೇಷ ಬದಲಾಯಿಸಿ ತನ್ನ ಅರಮನೆಯಿಂದ ಹೊರಟ್ನಂತೆ. ರಾಜಬೀದಿನಲ್ಲಿ ನಡ್ಕೊಂಡ್ ಬರ್ತಾ ಇದ್ದಾನೆ. ಬರುವಾಗ ಒಬ್ಬ ಚಿತ್ರಕಾರ ಕಾಣಿಸಿದ್ನಂತೆ. ಹೊಸ ಮಹಾರಾಜರ ಹತ್ತಾರು ಚಿತ್ರಗಳನ್ನ ಬರೆದು ಅವುಗಳನ್ನ ಮಾರಾಟಕ್ಕೆ ಅಂತ ಇಟ್ಟಿದ್ನಂತೆ. ಹೊಸ ರಾಜಂಗೆ ವಿಪರೀತ ಖುಷಿ ಆಯ್ತು. ಅರೆ, ಎಲ್ಲ ನನ್ನ ಚಿತ್ರಪಟಗಳು ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಒಂದು ಚಿತ್ರ ಸಿಂಹಾಸನದ ಮೇಲೆ ಕೂತ್ಕೊಂಡಿರೋದಾದ್ರೆ ಮತ್ತೊಂದು ಮೀಸೆ ತಿರುಗ್ತಾ ಇರೋ ಪಟ, ಅದ್ರ ಪಕ್ಕ ಇರೋದು ಉದ್ಯಾನವನದಲ್ಲಿ ರಾಣಿ ಜೊತೆ ನಿಂತಿರೋದು, ಈ ಕಡೆ ಇರೋದು ಆಸ್ಥಾನದಲ್ಲಿ ನ್ಯಾಯ ತೀರ್ಮಾನ ಮಾಡ್ತಾ ಇರೋದು. ಅಪ್ಪ, ಈ ರಾಜ್ಯದ ಜನತೆ ನನ್ ಬಗ್ಗೆ ಅದೆಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ ಬೀಗಿ ಬಿಟ್ನಂತೆ. ಹಾಗೆ ಒಂಚೂರು ಕಣ್ಣುಗಳನ್ನ ಕಿರಿದು ಮಾಡ್ಕೊಂಡು ನೋಡಿದ್ನಂತೆ, ಅಲ್ಲೆಲ್ಲಾದ್ರೂ ಹಳೇ ರಾಜನ ಚಿತ್ರಪಟ ಇದೆಯಾ ಅಂತ. ಹ್ಮ್ ಒಂದೇ ಒಂದು ಚಿತ್ರಪಟನೂ ಕಾಣಿಸ್ಲಿಲ್ವಂತೆ. ಈಗ ಹೊಸ ರಾಜ ಅದೇ ಮಾರುವೇಷದಲ್ಲಿ ಇದ್ನಲ್ಲ, ಅವನು ಸೀದಾ ಚಿತ್ರಕಾರನ ಹತ್ರ ಹೋಗಿ ಕೇಳದ್ನಂತೆ, ಸ್ವಾಮಿ, ಬರೀ ನಮ್ಮ ಹೊಸ ರಾಜರದೇ ಚಿತ್ರಪಟ ಇಟ್ಟಿದ್ದೀರಲ್ಲ, ಯಾಕೆ ಹಳೆ ರಾಜರ ಒಂದು ಚಿತ್ರನೂ ಈಗ ಬರಿತಾ ಇಲ್ವೇನೋ? ಆ ಮಾತು ಕೇಳಿ ಚಿತ್ರಕಾರ ಹೇಳಿದ್ನಂತೆ, ಮಹಾಸ್ವಾಮಿ, ಬಹುಶಃ ತಾವ್ಯಾರೋ ಈ ರಾಜ್ಯಕ್ಕೆ ಹೊಸಬ್ರಿರಬೇಕು. ನೀವು ನೋಡ್ತಿರೋದೆಲ್ಲ ನಮ್ಮ ಹೊಸ ರಾಜರ ಚಿತ್ರಪಟಗಳೇನೆ, ಅನುಮಾನ ಇಲ್ಲ. ಆದ್ರೆ ಇವುಗಳನ್ನ ನಾನು ಅದೆಷ್ಟೇ ಚೆನ್ನಾಗಿ ಬರೆದಿರ್ಲಿ, ಎಷ್ಟೇ ಚೆನ್ನಾಗಿ ರಚಿಸಿರ್ಲಿ, ಒಬ್ರು ಕೊಂಡುಕೊಳ್ಳೋರಿಲ್ಲ. ಅದೇ ಹಳೆ ರಾಜರ ಚಿತ್ರನ ಇನ್ನೂ ಬರೆದು ಮುಗಿಸ್ತಿದ್ದ ಹಾಗೆ ಜನ ನಾ ಮುಂದು ತಾ ಮುಂದು ಅಂತ ಬಂದು ಕೊಂಡ್ಕೊಂಡು ಹೋಗ್ಬಿಡ್ತಾರೆ. ಬರೀ ಕೊಂಡ್ಕೊಳ್ಳೋದಷ್ಟೇ ಅಲ್ಲ, ಅದನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ. ನಮ್ಮ ರಾಜರು ಅಂಥ ಪುಣ್ಯಾತ್ಮರು ಇವತ್ತು ಸೆರೆಮನೆಯಲ್ಲಿದ್ದಾರೆ ಅಂತ ತುಂಬಾ ಬೇಸರದಲ್ಲಿ ಹೇಳಿದ್ನಂತೆ.
ಅವನ ಮಾತನ್ನ ಕೇಳಿ ಹೊಸ ರಾಜ ದಂಗಾಗ್ಬಿಟ್ನಂತೆ. ಹೌದಲ್ವಾ, ಇಲ್ಲಿರೋ ಹತ್ತಾರು ಚಿತ್ರಪಟಗಳೆಲ್ಲ ನಂದೇನೆ, ಆದ್ರೆ ಇವುಗಳನ್ನ ಯಾರೂ ಕೊಂಡ್ಕೊಳ್ಳೋರಿಲ್ಲ. ಅದೇ ಹಳೆ ರಾಜನ ಚಿತ್ರ ಬರೀತಿದ್ದ ಹಾಗೆ ಜನ ಮುಗಿಬಿದ್ದು ಕೊಂಡ್ಕೊಂಡು ಹೋಗ್ಬಿಡ್ತಾರೆ. ಛೇ, ನನ್ನ ರಾಜ್ಯನ ವಿಸ್ತರಿಸ್ಬೇಕು ಅಂತ ನಾನು ಯುದ್ಧ ಮಾಡಿ ಈ ರಾಜ್ಯನ ಗೆದ್ದು ರಾಜನೂ ಆದೆ. ಆದ್ರೆ ಪ್ರಜೆಗಳು ಪೂಜಿಸೋದು, ಪ್ರೀತಿಸೋದು ರಾಜ್ಯ ಗೆದ್ದೋನನ್ನ ಅಲ್ಲ, ಅವರ ಮನಸ್ಸನ್ನ ಗೆದ್ದೋನ್ನ, ಅವರ ಪ್ರೀತಿ ವಿಶ್ವಾಸನ ಸಂಪಾದನೆ ಮಾಡ್ದೋನ್ನ. ಇದು ರಾಜನಿಗೆ ಅರ್ಥ ಆಗ್ತಿದ್ದ ಹಾಗೆ ಸೀದಾ ಸೆರೆ ಮನೆಗೆ ಹೋಗಿ ಹಳೆ ರಾಜನ ಸೆರೆಯಿಂದ ಬಿಡಿಸಿ ಪುನಃ ಅವನಿಗೆ ಅವನ ರಾಜ್ಯನ ಮರಳಿ ಕೊಟ್ಟು ಹೊರಟೋದ್ನಂತೆ. ಮಕ್ಕಳೇ, ನಿಮಗ್ ಗೊತ್ತಿರ್ಲಿ, ಸಾಧನೆಯಲ್ಲಿ ಎರಡು ವಿಧ ಇದೆ. ಒಂದು ಬರೀ ಗೆಲುವು, ಮತ್ತೊಂದು ವಿಜಯ. ಎಷ್ಟೋ ಸಲ ನಾವು ಬರೀ ಗೆದ್ದಿರ್ತೀವಿ ಅಷ್ಟೇ, ಯಶಸ್ವಿಗಳಾಗಿರೋದಿಲ್ಲ. ಧರ್ಮ, ನ್ಯಾಯ, ನೀತಿಗಳಿಂದ ಗೆದ್ದ ಗೆಲುವು ಮಾತ್ರ ಯಶಸ್ಸನ್ನ ತಂದುಕೊಡೋದು. ಅಧರ್ಮದಿಂದ ದಕ್ಕಿಸ್ಕೊಂಡಿದ್ದು ಬರೀ ನಮ್ಮ ಗೆಲುವು ಮಾತ್ರ. ನಮ್ಮ ಅಹಂಕಾರದ ಗೆಲುವು, ನಮ್ಮ ಪ್ರತಿಷ್ಠೆಯ ಗೆಲುವು, ನಮ್ಮ ಆಡಂಬರದ ಗೆಲುವು ಇಷ್ಟೇ. ಬದುಕಲ್ಲಿ ಗೆಲ್ಲೋದ್ರ ಕಡೆ ಅಲ್ಲ, ಯಶಸ್ವಿ ಆಗೋದ್ರ ಕಡೆ ನಿಮ್ಮೆಲ್ಲರ ಗುರಿ ಇರ್ಲಿ. ನಿಮಗ್ ಒಳ್ಳೇದಾಗ್ಲಿ.